ನಮಸ್ತೆ ಸ್ನೇಹಿತರೆ, ಸುಮಾರು ಸಾರಿ ನೀವು ಈ ಮಾತನ್ನ ಕೇಳಿರ್ತೀರ. ಕರ್ನಾಟಕದ ವಿಜಯನಗರ ಸಾಮ್ರಾಜ್ಯದಲ್ಲಿ ಮುತ್ತು ರತ್ನಗಳು, ಹವಳಗಳು, ವಜ್ರ ವೈಡೂರ್ಯಗಳು, ಬಂಗಾರಗಳು ಬೀದಿ ಬೀದಿಗಳಲ್ಲಿ ಸೇರುಗಳ ಲೆಕ್ಕದಲ್ಲಿ ಮಾರ್ತಾ ಇದ್ರು ಅಂತ ಹೇಳ್ಬಿಟ್ಟು. ಅಂಥದ್ದೇ ಒಂದು ಹಳ್ಳಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿದೆ ಅಂತ ಹೇಳಿದ್ರೆ ನಂಬ್ತೀರಾ? ಬನ್ನಿ, ಇವತ್ತು ನಿಮಗೆ ಆ ಹಳ್ಳಿಯನ್ನು ತೋರಿಸೋದಕ್ಕೆ ಕರ್ಕೊಂಡು ಹೋಗ್ತೀವಿ.
ಇದು ಹಿರಾಪುರ್. ಹಿರಾಪುರ್ ಅಂದ್ರೆ ವಜ್ರಗಳ ಊರು. ಇಲ್ಲಿ ನಮಗ್ ನೋಡೋದಕ್ಕೆ ಸಿಗ್ತವೆ ಅಂದಿನ ವ್ಯಾಪಾರೀಕರಣ ಹಾಗೂ ವಾಣಿಜ್ಯೀಕರಣಕ್ಕೆ ಸ್ಫುಷ್ಟಿ ಕೊಡುವಂತಹ ಕುರುಹುಗಳು. ಉದಾಹರಣೆಗೆ ಇಂದಿಗೂ ಕಾಣಿಸುವ ಅಂದಿನ ಅಂಗಡಿಯ ಮುಂಗಟ್ಟುಗಳು. ಈ ಬೀದಿಯನ್ನ ಇಂದಿಗೂ ಇಲ್ಲಿಯ ಜನರು ಬಾಜಾರ್ ಗಲ್ಲಿ ಎಂದೇ ಕರೆಯುತ್ತಾರೆ. ಬಾಜಾರ್ ಗಲ್ಲಿ ಅಂದ್ರೆ ಮಾರುಕಟ್ಟೆ. ಇಂದಿನ ಮಾರ್ಕೆಟ್ ಸ್ಟ್ಯಾಂಡರ್ಡ್ಸ್ ತರಾನೇ ಆಗಿನ ಕಾಲದಲ್ಲೇ ಎರಡೂ ಬದಿಯ ಅಂಗಡಿಗಳ ಮಧ್ಯೆ ಒಂದು ರಸ್ತೆ ಇರ್ತಿತ್ತು. ಆ ರಸ್ತೆಯಲ್ಲಿ ಎತ್ತಿನ ಗಾಡಿಯಾಗಿರಲಿ ಅಥವಾ ಕುದುರೆ ಗಾಡಿಗಳಾಗಿರಲಿ ಸುಲಭವಾಗಿ ಸಂಚರಿಸುವಂತೆ ಸ್ಥಳಾವಕಾಶವನ್ನು ಕಲ್ಪಿಸಿಕೊಡಲಾಗಿರುತ್ತಿತ್ತು. ಈ ಊರಿನ ಐತಿಹಾಸಿಕ ಚಾರಿತ್ರೆಯನ್ನು ಸಾರಿ ಹೇಳುವ ಅದೆಷ್ಟೋ ಪ್ರಾಚೀನ ಮಂದಿರಗಳು ಹಾಗೂ ಪುರಾತನ ಬಾವಿಗಳ ವಿಶೇಷತೆ ನಿಮಗೆ ಮುಂದಿನ ಎಪಿಸೋಡ್ ನಲ್ಲಿ ತೋರಿಸ್ತೀವಿ. ಅಲ್ಲಿವರೆಗೂ ನಮಸ್ಕಾರ.